40 ವರ್ಷಗಳಿಂದ ಪ್ರಭಾಕರ್ ಭಟ್ರು ಈ ರೀತಿಯ ಒಂದು ಧರ್ಮಗಳ ಮಧ್ಯೆ ವಿಭಜನೆ ತರುವಂತಹ, ಹೆಣ್ಣು ಮಕ್ಕಳನ್ನು ಅವಮಾನಿಸುವಂತಹ ಒಂದು ಕೆಲಸವನ್ನು ಮಾಡ್ತಾನೆ ಬಂದಿದ್ದಾರೆ. ರಬ್ಬರ್ ಆಮದಕ್ಕೆ ಅವಕಾಶ ಕೊಟ್ಟು ನಮ್ಮ ಜಿಲ್ಲೆಯ ರೈತರೇ ಅಲ್ವಾ, bjp ಓಟ್ ಹಾಕ್ತಾ ಬಂದಿರುವ ಜನಗಳೇ ಅಲ್ವಾ ಇರೋದು. ಯಾವತ್ತಾದ್ರೂ ಪ್ರಭಾಕರ್ ಭಟ್ರು ಕೇಂದ್ರ ಸರ್ಕಾರಕ್ಕೆ ಇಲ್ಲ ಆ ರೀತಿ ಮಾಡಬೇಡಿ ಅಂತ ಹೇಳಿದಾರ? ಇಲ್ಲಿ ನಡೆದಿರುವಂತಹ ಎಲ್ಲಾ ಹಿಂಸಾಚಾರಗಳು, ಎಲ್ಲಾ ಮತೀಯ ದ್ವೇಷದ ಕೊಲೆಗಳ ಹಿಂದೆಯೂ ಕೂಡ ಪ್ರಭಾಕರ್ ಭಟ್ರ ಕೆಲಸಗಳ ನೆರಳಿದೆ. ನನ್ನನ್ನ ಮುಟ್ಟಿದ್ರೆ ಇಡೀ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆ ಪೂರ್ತಿ ಬಂದಾಗ್ಬಿಡ್ತದೆ, ಸ್ತಬ್ಧ ಆಗ್ಬಿಡ್ತದೆ ಅನ್ನುವಂತ ಒಂದು ಭ್ರಮೆಯನ್ನು ಅವ್ರು ಸೃಷ್ಟಿ ಮಾಡಿದ್ರು. ಹಾಗೇನಿಲ್ಲ. ಕಲ್ಲಡ್ಕ ಪ್ರಭಾಕರ್ ಭಟ್ರ ಬಂಧನ ಈಗ ಅನಿವಾರ್ಯ, ಸರ್ಕಾರ ಅದನ್ನ ಮಾಡಲೇಬೇಕು. ಯಾಕೆಂದ್ರೆ ಇದು ಕಳೆದ 35 ವರ್ಷಗಳಿಂದ 40 ವರ್ಷಗಳಿಂದ ಪ್ರಭಾಕರ್ ಭಟ್ರು ಈ ರೀತಿಯ ಒಂದು ಧರ್ಮಗಳ ಮಧ್ಯೆ ವಿಭಜನೆ ತರುವಂತಹ, ಹೆಣ್ಣು ಮಕ್ಕಳನ್ನು ಅವಮಾನಿಸುವಂತಹ ಒಂದು ಕೆಲಸವನ್ನು ಮಾಡ್ತಾನೆ ಬಂದಿದ್ದಾರೆ. ಇಲ್ಲಿ ನಡೆದಿರುವಂತಹ ಎಲ್ಲಾ ಹಿಂಸಾಚಾರಗಳು, ಎಲ್ಲಾ ಮತೀಯ ದ್ವೇಷದ ಕೊಲೆಗಳ ಹಿಂದೆಯೂ ಕೂಡ ಪ್ರಭಾಕರ್ ಭಟ್ರ ಕೆಲಸಗಳ ನೆರಳಿದೆ. ಮತ್ತು ಅವರ ಆ ಕಡೆ ಈ ಕಡೆ ನಮ್ಮ ನೋಡ್ಬೋದು, ಅವರು ಹಿಂದೂ ಪರ ಅಲ್ವೇ ಅಲ್ಲ ಪ್ರಭಾಕರ್ ಭಟ್ರು. ಯಾರು ಹೇಳಿದ್ದು ಹಿಂದೂ ಪರ ಅಂತ? ಏನಾದ್ರೂ ಉದಾಹರಣೆ ಕೊಡಿ. ಇಲ್ಲಿಯ ಬಡವರಿಗೆ, ಇಲ್ಲಿಯ ನಿರುದ್ಯೋಗಿಗಳಿಗೆ, ಇಲ್ಲಿಯ ಬಡ ರೈತರಿಗೆ ಎಲ್ಲ ಯಾರು ಹೆಚ್ಚಿನವರು ಹಿಂದೂ ಅಲ್ವಾ? ಅವರ ಪರವಾಗಿ ಯಾವತ್ತಾದ್ರೂ ಒಂದು ಶಬ್ದ ಮಾತಾಡಿದಾರ? ಈಗ ಅಡಿಕೆ ಆಮದಿಗೆ ಅವಕಾಶ ಕೊಟ್ಟಿದೆ, ರಬ್ಬರ್ ಆಮದಕ್ಕೆ ಅವಕಾಶ ಕೊಟ್ಟಿದೆ. ನಮ್ಮ ಜಿಲ್ಲೆಯ ರೈತರೇ ಅಲ್ವಾ, bjp ಓಟ್ ಹಾಕ್ತಾ ಬಂದಿರುವ ಜನಗಳೇ ಅಲ್ವಾ ಇರೋದು. ಯಾವತ್ತಾದ್ರೂ ಪ್ರಭಾಕರ್ ಭಟ್ರು ಕೇಂದ್ರ ಸರ್ಕಾರಕ್ಕೆ ಇಲ್ಲ ಆ ರೀತಿ ಮಾಡಬೇಡಿ ಅಂತ ಹೇಳಿದಾರ? ಈಗ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ 10-15 ಟೋಲ್ ಗೇಟ್ಗಳು ಬರ್ತಾ ಇದೆ, ಅವರ ಕಲ್ಲಡ್ಕದ ರೋಡು ಸೇರ್ಕೊಂಡು ಅವರದೇ ಕೇಂದ್ರ ಸರ್ಕಾರದಿಲ್ಲ. ಒಂದ್ ದಿವಸ ಆದ್ರೂ ಅದರ ಬಗ್ಗೆ ಒಂದು ಮೀಟಿಂಗ್ ಕರೀರಿ ಅಂತ ತಮ್ಮ ತಾವೇ ಆರಿಸಿ ಕಳಿಸಿರುವಂತಹ ಎಂಪಿಗಳು, MLAಗಳಿಗೆ ಹೇಳಿದಾರ? ಬಂಟ್ವಾಳದ MLA ಇರ್ಬೋದು, ದಕ್ಷಿಣ ಜಿಲ್ಲೆಯ ಎಂಪಿಗೆ ಇರ್ಬೋದು, ಯಾವತ್ತಾದ್ರೂ ಹೇಳಿದಾರ? ಯಾಕೆ ಅದು ಹೆದ್ದಾರಿ ಸಮಸ್ಯೆಗಳು ಇಷ್ಟು ದೀರ್ಘ ಆಗ್ತಾ ಇದೆ, ಒಂದು ಮೀಟಿಂಗ್ ಕರೀರಿ, ಅಲ್ಲಿ ಮಾತಾಡಿ, ಟೋಲ್ ಗೇಟ್ ಎಷ್ಟು ಬರಬೇಕು, ಯಾವಾಗ ರಸ್ತೆ ಕೆಲಸ ಮುಗಿಸಬೇಕು ಅಂತ ಹೇಳಿ ಆ MP MLAಗಳಿಗೆ ಒಂದು ಡೈರೆಕ್ಷನ್ ಕೊಟ್ಟಿದಾರ? ಇವರ ಮುಂದೆ ಅವರು ಬಂದು ಪಟ್ಟಂಗ ಹಾಕಿ ಕೂತ್ಕೊಳ್ಳಲ್ವಾ? ಎಲ್ಲೂ ಅಂತ ಕೆಲಸಗಳನ್ನೇ ಮಾಡಿಲ್ಲ. ಇಂಥದ್ದು ಬಂದಾಗ ಬಂದು ಅಶ್ಲೀಲವಾಗಿ, ಅವರಿಗೆ ಒಂದು 70 ವರ್ಷ ಪ್ರಾಯ ಆಗಿರುವಂತ ಒಬ್ಬ ವೈದ್ಯ ಅವರು ಎಂತ ಅಶ್ಲೀಲವಾಗಿ ಮಾತಾಡ್ತಾರೆ. ಯಾರಾದ್ರೂ ಪೋಲಿ ಹುಡುಗರು ಅಥವಾ ಪಡ್ಡೆ ಹುಡುಗರು ಯಾವ್ದಾದ್ರು ಅಂಗಡಿಯ ಮುಂದೆ ಕೂತ್ಕೊಂಡು ಮಾತಾಡ್ಲಿಕ್ಕೂ ಹಿಂಜರಿಯುವಂತ ಪದಗಳನ್ನ ಇವರು ನೂರಾರು ಜನ, ಅದರಲ್ಲಿ ಹೆಣ್ಣು ಮಕ್ಕಳಿರುವಂತ ಸಭೆಯಲ್ಲಿ ಮಾತಾಡ್ತಾರೆ ಅಂದ್ರೆ ಇವರಿಗೆ ಕೋಮುವಾದ ಮತೀಯಾಂಧತೆ ಇವರನ್ನು ಎಷ್ಟು ಕುರುಡಾಗಿಸಿದೆ, ಎಷ್ಟು ಹೀನವಾದಂತಹ ಒಂದು ವ್ಯಕ್ತಿತ್ವವನ್ನ ಇವರಿಗೆ ತಂದುಕೊಟ್ಟಿದೆ ಅಂತ ನಾವು ನೋಡಬಹುದು. ಅದರಿಂದಾಗಿ ಇದು ಕೇವಲ ಒಂದು ಬಾಯಿ ತಪ್ಪಿಯಲ್ಲಿರುವಂತಹ ಮಾತು, ಪ್ರಚೋದನೆಗೊಳಗಾಗಿ ಮಾಡಿರುವ ಮಾತಲ್ಲ, ದುರುದ್ದೇಶದ ಮಾತುಗಳು, ಉದ್ದೇಶಪೂರ್ವಕ ಮಾತುಗಳು. ಮತ್ತು ನಾನು ಮಾತಾಡಿದ್ರೆ ಏನೂ ಆಗಲ್ಲ, ನನ್ನನ್ನ ಮುಟ್ಟಿದ್ರೆ ಇಡೀ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆ ಪೂರ್ತಿ ಬಂದಾಗ್ಬಿಡ್ತದೆ, ಸ್ತಬ್ಧ ಆಗ್ಬಿಡ್ತದೆ ಅನ್ನುವಂತ ಒಂದು ಭ್ರಮೆಯನ್ನು ಅವ್ರು ಸೃಷ್ಟಿ ಮಾಡಿದ್ರು. ಹಾಗೇನಿಲ್ಲ. ಇಡೀ ದಕ್ಷಿಣ ಕನ್ನಡ ಜಿಲ್ಲೆ ಕರಾವಳಿಯ ಜನ ಜಾತಿ ಧರ್ಮಗಳ ಮೀರಿ ಈ ಘಟನೆಯಲ್ಲಿ ಪ್ರಭಾಕರ್ ಭಟ್ರ ವಿರುದ್ಧ ಇದ್ದಾರೆ. ಅದರಿಂದಾಗಿ ಸರ್ಕಾರ ಅವರನ್ನು ಬಂಧನ ಮಾಡಬೇಕು. ಮತ್ತು ಅವರು ಯಾವುದೇ ಪ್ರಕರಣದಲ್ಲಿ ಜನರ ಪರವಾಗಿ ಬಂದಿಲ್ಲ. ಸೌಜನ್ಯ ಹೋರಾಟ ಆಗುವಾಗ ಕಲ್ಲಡ್ಕ ಪ್ರಭಾಕರ್ ಭಟ್ ಎಲ್ಲಿದ್ರು? ಬಂದಿದ್ದಾರಾ? ಇಲ್ವಲ್ಲ. ಅದೇ ರೀತಿಯಲ್ಲಿ MRPL ನಲ್ಲಿ ಸ್ಥಳೀಯ ಯುವಜನರಿಗೆ ಉದ್ಯೋಗ ನಿರಾಕರಣೆ ಆದಾಗ ಅಷ್ಟು ದೊಡ್ಡ ಹೋರಾಟ ಆಯ್ತಲ್ಲ, ಒಂದು ಶಬ್ದ ಅವರು ಮಾತಾಡಿದಾರ? ಅವರ ಮನೆಯ ಮುಂದೆ ಇರುವಂತಹ ಇಲ್ಲೇನು ಬಂಟು ಬೀಚ್ ರೋಡ್ ನಲ್ಲಿರುವಂತಹ ಟೋಲ್ ಗೇಟ್ ಅಲ್ಲಿ ಮೊದಲು K19 K20 ಸ್ಥಳೀಯ ವಾಹನಗಳಿಗೆ ಫ್ರೀ ಇತ್ತಲ್ಲ, ಈಗ ಅದನ್ನ ಫಾಸ್ಟ್ಯಾಗ್ ಮಾಡಿ ಗೇಟ್ ಹಾಕಿ ಬಿಟ್ಟಿದಾರಲ್ಲ. ಒಂದ್ ಶಬ್ದ ಇವರು ಮಾತಾಡಿದ್ರ? ಇಲ್ಲಿ ವೆನ್ಲಾಕ್ ಆಸ್ಪತ್ರೆಯನ್ನು ಒಂದು ಮೇಲ್ದರ್ಜೆಗೆ ಏರಿಸಿದ್ದು ಎಷ್ಟು ಹೋರಾಟ ಆಯ್ತು. ಇವರ ಕಾಲಬುಡಕ್ಕೆ ಬಂದು ಕಲ್ಲಡ್ಕದಲ್ಲಿ ಎಲ್ಲವೂ ತೀರ್ಮಾನ ಆಗ್ತಾ ಇದ್ದದ್ದು bjp ಸರ್ಕಾರದ ಅವಧಿಯಲ್ಲಿ. ಒಂದೇ ಒಂದು ಕೆಲಸ ಇವರು ಜನಪರವಾಗಿ ಮಾಡಿದ್ದಿದ್ಯಾ? ಇವರು ಹಿಂದೂಗಳ ಪರವಲ್ಲ, ಮುಸ್ಲಿಮರ ವಿರೋಧಿ ಅಲ್ಲ, ಅವರು ಜನ ವಿರೋಧಿ ಅಷ್ಟೇ. ಅವರು ಆಳುವವರ ಪರ. ದಕ್ಷಿಣ ಕನ್ನಡ ಜಿಲ್ಲೆ ಎಲ್ಲಾ ಶ್ರೀಮಂತರು, ಎಲ್ಲಾ ಉದ್ಯಮಿಗಳು ಕಲ್ಲಡ್ಕ ಪ್ರಭಾಕರ ಭಟ್ರ ಕಾಲಬುಡಕ್ಕೆ ಹೋಗಿ ಕಪ್ಪ ಕೊಡುವಂತ ಒಂದು ವಾತಾವರಣ ಇದೆ. ಅವರು ಅವರ ಪರ, ಅವರ ಹಿತಾಸಕ್ತಿಯನ್ನ ರಕ್ಷಿಸಲಿಕ್ಕೆ ಬೇಕಾಗಿ ಈ ರೀತಿ ಕೋಮುವಾದಿ ಹೇಳಿಕೆಗಳನ್ನ ಕೊಟ್ಟು ಜನರನ್ನ ಧರ್ಮದ ಆಧಾರದಲ್ಲಿ ದಿಕ್ಕು ತಪ್ಪಿಸುವ ಕೆಲಸ ಅಷ್ಟೇ ಇಲ್ಲಿ ನಡೀತಾ ಇರೋದು. ನಾವು ಹೇಳುವಂತ ಹಿಂದೆ ಕೂಡ ಇಲ್ಲಿ ಸಿದ್ದಕಟ್ಟೆಯ ಭಾರತಿ ಇರಬಹುದು, ಇಲ್ಲಿ ಹೆಬ್ರಿಯ ಸುಚಿತ ಇರಬಹುದು, 18 ವರ್ಷಗಳಿಂದ ಒಂದು ಅಸಹಜ ಸಾವಾದಾಗ ಅದನ್ನು ಕೂಡ ಆಗ congress ಸರ್ಕಾರದ ಮೇಲೆ ಹಾಕಿದ್ರು. ಹಿಂದೂ ಹೆಣ್ಮಕ್ಳಿಗೆ ರಕ್ಷಣೆ ಇಲ್ಲ ಅಂತ ಹೋರಾಟ ಮಾಡಿದ್ರು. ಆವಾಗ ನಾಗರಾಜ್ ಶೆಟ್ಟಿಯನ್ನು ಗೆಲ್ಲಿಸಿದ್ರು, ಅಲ್ಲಿ ಸುನೀಲ್ ಕುಮಾರನ್ನ ಕಾರ್ಕಳದಲ್ಲಿ ಗೆಲ್ಲಿಸಿದ್ರು ಪ್ರಭಾಕರ್ ಭಟ್ರು. ಚುನಾವಣೆಯಲ್ಲಿ ಗೆದ್ದು ಇವರದೇ ಸರ್ಕಾರ ಬಂದಾಗ ಅವ್ರದ್ದು ನೆನಪಾಯ್ತು ಅವರಿಗೆ. ಶರತ್ ಮಡಿವಾಲ ಕೊಲೆಯಲ್ಲಿ ಇನ್ನೂ ಕೂಡ ಕೆಲವು ಆರೋಪಿಗಳು ಬಂಧನಕ್ಕೆ ಬಾಕಿ ಇದ್ದಾರೆ ಸರ್, ಮುಖ್ಯ ಆರೋಪಿಗಳು. ಇವರದ್ದು ಸರ್ಕಾರ ಇತ್ತಲ್ಲ 5 ವರ್ಷ, ಯಾರಷ್ಟು ಮಾಡಿಸಿದ್ರೆ ಇವರು? ಮಾಡಿಸ್ಲಿಲ್ಲಲ್ಲ. ಆ ಕುಟುಂಬಕ್ಕೆ ನ್ಯಾಯ ಕೊಡಿಸ್ಲಿಕ್ಕೆ ಏನಾದ್ರು ಆನಂತರ ಶರತ್ ಮಡಿವಾಲ ವಿಚಾರದಲ್ಲಿ ಮಾತಾಡಿದ್ರ? ಹರೀಶ್ ಪೂಜಾರಿಯ ಕೊಲೆ ಮಾಡಿದವರು ಅವಾಗ ಯಾರು ಉಸ್ತುವಾರಿ ಸಚಿವ ರಮಣ ಹತ್ರ ಇದ್ರು, ಅವರ ತಲೆಗೆ ಕಟ್ಲಿಕ್ಕೆ ನೋಡಿದ್ರು. ಕೊಲೆಗಾರ ಯಾರಂತ ಗೊತ್ತಾಯ್ತು. ಆ ಭುವಿಶ್ ಶೆಟ್ಟಿ ಯಾರು? ಕಲ್ಲಡ್ಕ ಪ್ರಭಾಕರ್ ಭಟ್ರ ಆಪ್ತ ಅಲ್ವಾ? ಈಗಲೂ ಕೂಡ ಪ್ರಭಾಕರ್ ಭಟ್ರ ಜೊತೆಯಲ್ಲಿ ಇರುವುದಲ್ಲ ಭುವಿಶ್ ಶೆಟ್ಟಿ. ಇಂಥದ್ದೆಲ್ಲ ಇಟ್ಕೊಂಡು ಇವರು ಹಿಂದೂ ಪರ ಆಗ್ಲಿಕ್ಕೆ ಯಾಕೆ ಹೇಗೆ ಸಾಧ್ಯ? ಇವರು ಶ್ರೀಮಂತರ ಪರ, ಉಳ್ಳವರ ಪರ, ದೊಡ್ಡವರ ಪರ, ಕೋಮುವಾದ ಮೇಲ್ವರ್ಗದ ಪರ ಅಷ್ಟೇ ನಾನು ಹೇಳಲಿಕ್ಕಿರೋದು. ಅದರಿಂದಾಗಿ ಸರ್ಕಾರ ಇವರನ್ನು ತಕ್ಷಣ ಬಂಧನ ಮಾಡಬೇಕು. ಅವರಿಗೇನು ಕ್ವಾಶಿಗೆ ಪ್ರಯತ್ನವನ್ನು ಹೈಕೋರ್ಟ್ ಅಲ್ಲಿ ಮಾಡ್ತಾ ಇದ್ದಾರೆ. ಸರ್ಕಾರ ಬಲವಾಗಿ ಅವರಿಗೆ ಆ ಸ್ಟೇ ಸಿಗದ ರೀತಿಯಲ್ಲಿ ವಾದವನ್ನು ಸರ್ಕಾರ ಮಾಡಬೇಕು ಮತ್ತು ಅವರನ್ನು ಜೈಲಿಗೆ ಕಳಿಸಬೇಕು. ಅದು ಎಲ್ಲರಿಗೂ ಕೂಡ ಪಾಠ ಆಗ್ತದೆ. ಈಗ ಹೆಡ್ ಕ್ವಾರ್ಟರ್ಸ್ ಅಲ್ಲಿರುವಂತಹ ಕಲ್ಲಡ್ಕ ಪ್ರಭಾಕರ ಭಟ್ರನ ಮೇಲೇನೆ ಕಾನೂನು ಕ್ರಮ ಆಗತ್ತೆ ಅಂದಾಗ ಇನ್ನು ಶರಣ್ ಪಂಪ್ವೆಲ್ ಅಂತವರು, ಏನು ಮುರಳಿ ಕೃಷ್ಣ ಹನ್ಸತಡ್ಕ ಅಂತವರು ಅವರು ಕೂಡ ಒಂದಿಷ್ಟು ಪಾಠ ಕಲಿತಾರೆ. ಕಲ್ಲಡ್ಕ ಪ್ರಭಾಕರನ ಬಿಟ್ಟರೆ ಇವರು ಕೂಡ ಇನ್ನು ಕೂಡ ಇದೇ ರೀತಿಯ ಇದನ್ನು ಚಾಲಿಯನ್ನು ಮುಂದುವರಿಸ್ತಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.